ಕೋಲಾರದ ಎಂ.ಜಿ ರಸ್ತೆಯಲ್ಲಿ ಚಿಣ್ಣರು ಆಟವಾಡಲು ಪೋಗೋ ಪ್ಲೇ ಜೋನ್ ಆರಂಭ. ನಗರದ ಎಂ.ಜಿ ರಸ್ತೆಯಲ್ಲಿ ಚಿಣ್ಣರು ಆಟವಾಡಲು ಪೋಗೋ ಪ್ಲೇ ಝೋನ್ ನೂತನವಾಗಿ ಆರಂಭಗೊಂಡಿದೆ. ಮಹಾನಗರಗಳಲ್ಲಿ ಮಕ್ಕಳಿಗೆ ಆಟವಾಡಲು ದೊರಕುವ ಅತ್ಯುನ್ನತ ವಿವಿಧ ರೀತಿಯ ಬಗೆಯ ಆಟಿಕೆಗಳು ಇಲ್ಲಿ ಇವೆ. ಈ ವೇಳೆ ಪೋಗೋ ಪ್ಲೇ ಝೋನ್ ಮಾಲೀಕರಾದ ಸುಮನ್ ಮಾತನಾಡಿ, ಮಹಾನಗರಗಳಲ್ಲಿ ಮಕ್ಕಳಿಗಾಗಿಯೇ ವಿಶೇಷವಾಗಿ ಆಟಿಕೆಗಳು ದೊರಕುವ ರೀತಿ ಕೋಲಾರದಲ್ಲಿಯೂ ನಾವು ಸ್ಥಾಪಿಸಿದ್ದೇವೆ. ಮೂರರಿಂದ ಹತ್ತು ವರ್ಷದ ಮಕ್ಕಳು ಇಲ್ಲಿ ಬಂದು ವಿವಿಧ ಬಗೆಯ ಆಟಿಕೆಗಳನ್ನು ಆಡುವ ಮೂಲಕ ತಮ್ಮ ಬುದ್ಧಿಶಕ್ತಿ ಹಾಗೂ ದೇಹಶಕ್ತಿಯನ್ನು ಹೆಚ್ಚಿಸಿಕೊಳ್ಳಬಹುದು ಎಂದರು. ನಮ್ಮ ಪೋಗೋ ಪ್ಲೇ ಝೋನಲ್ಲಿ ball pool, trampoline, wall climber, V bridge, rainbow bridge, balancing bridge, punching bags, spider hole, tumbler spring, ಸ್ಟ್ರೈಟ್ spiral ಮತ್ತು tunnel slides, ninja ಹ್ಯಾಂಗಿಂಗ್ ring, ಬೇಬಿ ರೈಡರ್ಸ್ ಹಾಗೂ ಇನ್ನೂ ಹಲವಾರು ವಿವಿಧ ಆಟಿಕೆಗಳು ಇಲ್ಲಿ ಲಭ್ಯವಿದ್ದು ಚಿಣ್ಣರು ಉತ್ಸಾಹದಿಂದ ಆಟವನ್ನು ಆಡಬಹುದಾಗಿದೆ ಎಂದು ವಿವರಿಸಿದರು. ಹೆಚ್ಚಿನ ಮಾಹಿತಿಗಾಗಿ ಮೊಬೈಲ್ ಸಂಖ್ಯೆ ಏಳು ಸೊನ್ನೆ ಒಂಬತ್ತು ಸೊನ್ನೆ ಒಂಬತ್ತು ಸೊನ್ನೆ ಒಂಬತ್ತು ಏಳು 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 ಸಂಪರ್ಕಿಸಬಹುದು. ಬೆಳಗ್ಗೆ ಹತ್ತರಿಂದ ರಾತ್ರಿ ಹತ್ತು ಗಂಟೆಯವರೆಗೂ ವಿವಿಧ ಆಟಗಳನ್ನು ಆಡಬಹುದಾಗಿದೆ ಎಂದರು.
ಕರ್ಕೊಂಡು ಬರ್ತಡೇ ಮಾಡ್ಕೊಂಡು ಆಡ್ಕೊಂಡು.
ಏನು ಮೈನಾರಿಟೀಸು ಜಾಸ್ತಿ, ಮಕ್ಕಳು ಜಾಸ್ತಿ ಬರ್ತಾರೆ.
ಹ್ಞೂ ಹಾಂ
ನಮ್ಮ ಮೈನಾರಿಟಿ ಮಕ್ಕಳೇ ನೋಡಿಬಿಟ್ಟು.
ಹಾಂ ಸರ್, ಅದು ನಿಜ ಹೇಳ್ಬೇಕಾದ್ರೆ ನಮಗೆ ಅವರಷ್ಟು ಖುಷಿ ಪಟ್ಟು ಆಡೋರು ಈ ನಮ್ಮವರು.
ಫೀಸ್ ಏನು ಸರ್ ಅದು ಇದಕ್ಕೆ?
ಬನ್ರಿ ಇಲ್ಲಿ.
ಲಾಲು, ಬಾರೋ ಈ ಕಡೆ ಬನ್ನಿ.
ಸರ್, ನನ್ನ ಹೆಸರು ಸುಮನ್ ಅಂತ. ಆ, ನಾನು ಇಲ್ಲಿ ಕೋಲಾರದ ಎಂ ಜಿ ರೋಡಲ್ಲಿ ಪೋಗೋ ಪ್ಲೇ ಅಂತ ಕಿಡ್ಸ್ ಪ್ಲೇ ಝೋನ್ ಓಪನ್ ಮಾಡಿದ್ದೀರಿ. ಆ, ಇದು ಮಕ್ಕಳಿಗೆ ಸಾಫ್ಟ್ ಪ್ಲೇ. ಕೋಲಾರಲ್ಲಿ ಫಸ್ಟ್ ಟೈಮ್ ಮಾಡಿದ್ದೀರಿ. ತುಂಬ ಆ್ಯಕ್ಟಿವಿಟೀಸ್ ಇದೆ ನೋಡಿ. ಬಾಲ್ ಪೂಲ್ ಇದೆ, ಟ್ರ್ಯಾಂಪೋಲಿನ್, ಬಾಲ್ ಕ್ಲೈಂಬರ್ಸ್ ಮತ್ತು ಇನ್ ಕಿಡ್ಸ್ ಟೂ ಸ್ಟ್ರಕ್ಚರ್ ಗೇಮ್ಸ್ ಇರೋದು, dog ri dog rider, horse rider ಅಂತ ತುಂಬ ಆ್ಯಕ್ಟಿವಿಟೀಸ್ ಇದೆ. ಮಕ್ಕಳು ಬಂದರೆ ಈಸಿಯಾಗಿ ಒನ್ ಅವರ್ ಸ್ಪೆಂಡ್ ಮಾಡಿ ಹೋಗ್ಬೋದು. ಮತ್ತು ಇದು ಎಂ ಜಿ ರೋಡ್ ತುಂಬ ಕ್ರೌಡ್ ಏರಿಯಾ. ಇನ್ ಕೇಸ್ ಇವನ್ ಯಾರಾದರೂ ಶಾಪಿಂಗ್ ಹೋಗ್ಬೇಕು, ಎಲ್ಲ ಹೋಗ್ಬೇಕಂದ್ರೂ ಬಿಟ್ಟು ಹೋಗ್ಬೋದು ಒನ್ ಅವರು. ನಾವು ರೆಸ್ಪಾನ್ಸಿಬಿಲಿಟಿ, ಟ್ರೈನ್ಡ್ ಸ್ಟಾಫ್ ಇದ್ದಾರೆ. ಚೆನ್ನಾಗಿ ನೋಡ್ಕೊತೀರಿ ಮಕ್ಕಳನ್ನ. ಮತ್ತು ನೀವು ಆರಾಮಾಗಿ ಬಿಟ್ಟು ಹೋದ್ರು ನಾವು ಒನ್ ಅವರ್ ಇದು ಮಾಡ್ಕೊತೀವಿ. ಮತ್ತು ಬರ್ತಡೇ ಪಾರ್ಟಿ ಸೆಲೆಬ್ರೇಟ್ ಮಾಡ್ಕೊಬೋದು ಇಲ್ಲಿ. ಆ, ಬಂದು ಕಿಡ್ಸ್ ಎಲ್ಲ ಆಟ ಆಡ್ತಾರೆ, ಎಂಜಾಯ್ ಮಾಡ್ಕೊಂಡು ಹೋಗ್ತಾರೆ. ಆ, ಈ ಈ ವೀಕ್ ಅಂದರೆ ಇವತ್ತೇ ಓಪನ್ ಆಗಿರೋದು. ಒಂದು ವೀಕಲ್ಲಿ ಓಪನಿಂಗ್ ಆಫರ್ಸ್ ಇದೆ. ಬಂದು ಎಲ್ಲರೂ ಇದು ಮಾಡ್ಕೊಂಡು ಚೆನ್ನಾಗಿದೆ ನೋಡ್ಕೊಂಡು ಹೋಗಿ.
Age limit?
Age limit ಬಂದು ಇದು ten years or four feet below, maximum four feet ಇರಬೇಕು. ಅಷ್ಟಿದೆ.
ಗೇಮ್ಸ್ ಎಷ್ಟಿದೆ?
Games almost twenty plus activities ಇದೆ. ಆ, ಆ, ಎಲ್ಲ ಇದೆ. ಟ್ರಾಂಪೋಲಿನ್ ಇಲ್ಲಿದೆ, ಇದು ಸ್ಪಾ ಫೋಮ್ ಪಿಟ್ ಇದೆ.
ಕ್ಯಾಮ್ರಾ.
ಫೋಮ್ ಪಿಟ್ ಇದೆ ಮತ್ತು ಕಿಕ್ ಬಾಕ್ಸ್ ಬಾಕ್ಸಿಂಗ್ ಆ್ಯಕ್ಟಿವಿಟೀಸ್ ಇದೆ. ಟ್ರೈನ್, ರೋಲರ್ ಕೋಸ್ಟರ್ ಎಲ್ಲ ಕಿಡ್ಸ್ ಆ್ಯಕ್ಟಿವಿಟೀಸ್ ತುಂಬ ಇಷ್ಟಪಟ್ಟು ಆಡೋ ಥರ ಆ್ಯಕ್ಟಿವಿಟೀಸ್ ಇದೆ. ಬಾಲ್ ಪೂಲು ತುಂಬ ದೊಡ್ಡದಿದೆ.
ಟೈಮಿಂಗ್ಸ್ ಏನೇನು?
Timings ten A M to ten P M.
So ಬಂದು ಎಲ್ಲ ಮಕ್ಕಳು
ಎಲ್ಲ ಸದುಪಯೋಗ ಪಡಿಸ್ಕೊಳ್ಳಿ.
ಹಾಂ, ಎಲ್ಲ ಮಕ್ಕಳು, ಕೋಲಾರದ ಮಕ್ಕಳಿಗೋಸ್ಕರ ಮಾಡಿದ್ದೀರಿ. ಎಲ್ಲರೂ ಬಂದು ಸದುಪಯೋಗ ಪಡಿಸ್ಕೊಳ್ಳಿ.
ಓಕೆ.